ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿಯ ಆಂಧ್ರದ ಗಡಿ ಭಾಗದಲ್ಲಿರುವ ದೇವರೆಡ್ಡಿಹಳ್ಳಿ ಗ್ರಾಮದ ನಿಂಗಣ್ಣ ಮತ್ತು ದಿವಂಗತ ಗೌರಮ್ಮ ಅವರ ಐದನೇ ಮಗಳಾಗಿ ಜನಿಸಿದ ಡಿಎನ್ ಮಾನಸ ಅವರು ದಲಿತ ಸಮುದಾಯಕ್ಕೆ ಸೇರಿದ ವಿದ್ಯಾರ್ಥಿನಿಯಾಗಿದ್ದಾರೆ. ಎಚ್ ಆಂಜನೇಯ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾಗಿದ್ದಾರೆ. ಡಿಎನ್ ಮಾನಸ ಅವರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವಿದ್ಯಾರ್ಥಿನಿಗೆ ಸನ್ಮಾನ ಮಾಡಿ ಗೌರವಿಸಿದ್ದಾರೆ. ಸಂದರ್ಭದಲ್ಲಿ ಮಾಜಿ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ ಎಚ್ ಆಂಜನೇಯ ಹಾಗೂ ಸತೀಶ್ ಜಾರಕಿಹೊಳಿ, D Sudhakar, T Raghumurthy, BN Chandrappa, Veerendra Pappi Lidkar ಅಧ್ಯಕ್ಷರು ಮುಂಡರಗಿ, ನಾಗರಾಜ್ ಆದಿಜಾಂಬವ ಅಧ್ಯಕ್ಷರು, ಜಿಎಸ್ ಮಂಜುನಾಥ್ ಪತ್ರಕರ್ತರು, ಟಿಟಿ ಹರೀಶ್ ಹಾಗೂ ಹಲವಾರು ಗಣ್ಯ ವ್ಯಕ್ತಿಗಳು ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿದರು.